ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಈ ಒಂದು ವಿವೇಕ ದರ್ಶನ ಚಿಂತನಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿವೇಕ ದರ್ಶನ ಈ ಹೆಸರನ್ನು ಕೇಳ್ತಾ ಇದ್ದಂತೆ ಮೈ ರೋಮಾಂಚನ ಆಗುತ್ತೆ. ಯಾಕೆ ಅಂತಂದರೆ ವಿವೇಕ ಅನ್ನುವ ಒಂದು ಈ ಮೂರಕ್ಷರದ ಶಬ್ದ ಕೇಳಿದ್ರೆ ಒಂದು ಸಿಡಿಲು ನೆನಪಾದಂತೆ ನೆನಪಾಗುತ್ತೆ. ವಿವೇಕ ಪ್ಲಸ್ ಆನಂದ, ವಿವೇಕಾನಂದ. ಈ ವಿವೇಕಾನಂದರನ್ನು ನೆನಪು ಮಾಡುವುದು ಅಂದರೆ ಒಂದು ಸಮಸ್ತ ಆಧ್ಯಾತ್ಮವನ್ನು ಸ್ಮೃತಿ ಮಾಡಿದಂತಿರುತ್ತೆ. ಎಲ್ಲಿ ವಿವೇಕ ಇದೆಯೋ ಅಲ್ಲಿ ಆನಂದ ಇದೆ. ಅದಕ್ಕೆ ವಿವೇಕ ಪ್ಲಸ್ ಆನಂದ ವಿವೇಕಾನಂದ ಅಂತ ಯಾಕೆ ಹೇಳಿದರು ಅಂದರೆ, ಜಗತ್ತಿನಲ್ಲಿ ಎಲ್ಲ ಮುಕ್ತಿ ಮಾರ್ಗದ ಅಂತಿಮ ಸತ್ಯ ಏನು ಅಂದರೆ ಆತ್ಮದ ಆನಂದವನ್ನು ಪಡೆಯುವುದು, ಪರಮಾತ್ಮನ ಪರಮಾನಂದವನ್ನು ಅನುಭವಿಸುವುದು, ಅತೀಂದ್ರಿಯ ಸುಖವನ್ನು ಅನುಭವಿಸುವುದು, ಆ ಮುಕ್ತತೆಯನ್ನು ಅನುಭವಿಸುವುದು, ಸ್ವತಂತ್ರತೆಯನ್ನು ಅನುಭವಿಸುವುದು. ಎಲ್ಲ ಶಾಸ್ತ್ರಗಳ, ಎಲ್ಲ ಸಾಧುಗಳ, ಎಲ್ಲ ಸನ್ಯಾಸಿಗಳ, ಶರಣ ಸಂತರ ಸರ್ವರ ಉದ್ದೇಶವೂ ಕೂಡ ಅದೇ ಒಂದು ಆನಂದವನ್ನು ಹೊಂದುವುದಾಗಿತ್ತು. ಆನಂದವನ್ನು ಹೊಂದಬೇಕು ಅಂತಂದರೆ ಹೇಗೆ ಒಂದು ನಾಣ್ಯಕ್ಕೆ ಎರಡು ಮುಖಗಳಿದೆಯೋ, ಯಾವುದೇ ನಾಣ್ಯ ಇದ್ದರೂ ಸಹ ಒಂದು ಮುಖ ಮಾತ್ರ ಇರುವಂಥ ನಾಣ್ಯ ಎಲ್ಲೂ ಚಲಾವಣೆ ಆಗುವುದಿಲ್ಲ. ಹಾಗೆಯೇ ಆನಂದ ಯಾವತ್ತೂ ಕೂಡ ಒಂಟಿಯಾಗಿ ಇರೋದಿಲ್ಲ. ಎಲ್ಲಿ ವಿವೇಕ ಇದೆಯೋ ಅಲ್ಲಿ ಆನಂದ ಇದೆ. ವಿವೇಕವಿಲ್ಲದೆ ಆನಂದ ಅದು ಶಾಶ್ವತವಾಗಿ ಇರಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಿಯವರೆಗೆ ವಿವೇಕ ಇರುತ್ತೋ ಅಲ್ಲಿಯವರೆಗೆ ಆನಂದ ಗ್ಯಾರಂಟಿ ಅನ್ನುವಂತಹ ಒಂದು ಯಥಾರ್ಥ ಸತ್ಯ ಬರೀ ಆ ಒಂದು ಶಬ್ದ ಪುಣ್ಯಾತ್ಮನ ಹೆಸರಲ್ಲಿ ನಾವು ಅರ್ಥ ಮಾಡಿಕೊಂಡು ಬಿಡ್ಬೋದು. ಅದಕ್ಕೆ ಬಿಡಿಸ್ತಾ ಹೋಗ್ಬಿಟ್ರೆ ಈ ವಿವೇಕ ಅನ್ನೋದ್ರ ಬಗ್ಗೆನೇ ಒಂದು ಮೂವತ್ತರಿಂದ ನಲವತ್ತು ಚಿಂತನೆಗಳನ್ನು ಮಾಡ್ತಾ ಹೋಗ್ಬೋದು. ವರ್ಷಗಟ್ಟಲೆ ಮಾತಾಡ್ತಾ ಹೋದರೂ ಕೂಡ ಆ ವಿವೇಕ ಅನ್ನುವಂಥ ಒಂದು ಅಗಾಧವಾದ ಆಧ್ಯಾತ್ಮ ಚಿಂತನ, ಅಗಾಧ ಒಂದು ಶಕ್ತಿ, ಅಗಾಧ ಒಂದು ಪ್ರಜ್ಞೆ, ಅಗಾಧ ಒಂದು ಜಾಗೃತಿ, ಅದು ಸಾಕಷ್ಟು ಆಳ ಅಗಲವನ್ನು ಹೊಂದಿದೆ. ಆನಂದ ಅಂತ ಬಂದಾಗ ಆ ಸಚ್ಚಿದಾನಂದ ಸ್ವರೂಪ, ಪರಮಾನಂದ ಸ್ವರೂಪ, ಅತೀಂದ್ರಿಯ ಸುಖ, ಎಲ್ಲ ಶಾಸ್ತ್ರಗಳನ್ನು ಬಟ್ಟಿ ಇಳಿಸಿ ಸಾರ ಮಾಡಿದಾಗ ಸಿಗುವ ಒಂದು ಏಕೈಕ ಬಿಂದು ಅಮೃತ ಹನಿಯೇ ಆ ಆನಂದವಾಗಿದೆ. ಹಾಗಾಗಿ ವಿವೇಕಾನಂದರ ಚಿಂತನೆಗಳನ್ನು ಕೈಗೆತ್ತಿಕೊಂಡು ಅದನ್ನು ಒಂದು ಸಲ ನೋಡಿದರೇ ಜೀವನ ಸಾರ್ಥಕ.
ಆ ವಿವೇಕಾನಂದ ಅನ್ನುವ ಹೆಸರನ್ನು ಕೇಳ್ತಾ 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 ಇದ್ದರೆ ಕಿವಿ ಪಾವನ. ಆ ಮನಸ್ಸು ವಿವೇಕಾನಂದ ಅನ್ನುವ ಶಬ್ದದ ಜೊತೆಗೆ ಜೋಡಣೆ ಆದರೆ ಅದೇ ಧ್ಯಾನ. ಹೃದಯ ಆ ವಿವೇಕ್ ಆನಂದ ಅನ್ನುವಂಥದ್ದರ ಜೊತೆಗೆ ಹೃದಯ ಜೋಡಣೆ ಆದರೆ ಅದೇ ಹೃದಯ ವೈಶಾಲ್ಯತೆ. ಪರಮಾತ್ಮನ ಸ್ಮೃತಿಯೊಳಗಡೆ ವಿವೇಕಾನಂದ ಅನ್ನುವಂಥ ಪ್ರೀತಿಯ ಜೊತೆ ಜೋಡಿಸಿದರೆ ಅದೇ ಪರಮಾನಂದ, ಪರಮಾತ್ಮನ ಪ್ರೀತಿಯ ಅನುಭೂತಿ. ಅಷ್ಟು ಆ ಒಂದು ಹೆಸರಿನಲ್ಲಿರುವ, ಆ ಮಹಾಪುರುಷನಲ್ಲಿರುವ ತಾಕತ್ತು. ಹಾಗಾಗಿ ಆ ಚಿಂತನೆಗಳನ್ನು ಬರೀ ಓದುತ್ತಾ ಇಲ್ಲ, ನಾವು ಮನಪಟಲದಲ್ಲಿ ಇಟ್ಟು ಸಂಭ್ರಮಿಸ್ತಾ ಇದ್ದೇವೆ. ನಮ್ಮ ಎಲ್ಲ ಭಾವನೆಗಳನ್ನು ಹಂಚಿಕೊಳ್ಳುವ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದೇವೆ ಅಂತಂದರೆ ನಮ್ಮಂಥ ಸೌಭಾಗ್ಯಶಾಲಿಗಳು ಬೇರೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಜೀವನದಲ್ಲಿ ಒಂದು ಸಲ ಆದರೂ ವಿವೇಕಾನಂದರ ಸಂಪರ್ಕಕ್ಕೆ, ರಾಮಕೃಷ್ಣ ಪರಮಹಂಸರ ಸಂಪರ್ಕಕ್ಕೆ, ಅರ್ಥಾತ್ ಅವರ ಚಿಂತನೆಗಳ ಸಂಪರ್ಕಕ್ಕೆ ನಾವು ಬಂದದ್ದೇ ಆದರೆ ಬೆಂಕಿಯ ಸಂಪರ್ಕಕ್ಕೆ ಬಂದ ಮೇಣದ ಹಾಗೆ ನಮ್ಮಲ್ಲಿರುವ ಅಹಂಕಾರದ ಕೊಬ್ಬು ಕರಗಿ ಜ್ಯೋತಿಯಾಗಿ ಪ್ರಜ್ವಲನೆಗೊಂಡು ಜಗತ್ತನ್ನು ಬೆಳಗಿಸದೇ ಇರಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಅವರು ಹೇಳ್ತಾರೆ, ಯಾವ ಧರ್ಮಶಾಸ್ತ್ರಗಳನ್ನೂ ಓದದೆ, ಯಾವ ಮಂದಿರಗಳನ್ನೂ ಪ್ರವೇಶಿಸದೆ ವ್ಯಕ್ತಿ ಮುಕ್ತಿಯನ್ನು ಹೊಂದಬಲ್ಲ, ಆದರೆ ಇದೊಂದಿಲ್ಲದಿದ್ದರೆ. ಯಾವುದು? ಅಹಂಕಾರವೊಂದು ಇಲ್ಲದಿದ್ದರೆ ಯಾವ ಮಂದಿರ ಮಸ್ಜಿದ್ಗಳನ್ನು ಪ್ರವೇಶಿಸದೆ, ಶಾಸ್ತ್ರ ಗ್ರಂಥಗಳನ್ನು ಓದದೆ ಮುಕ್ತಿಯನ್ನು ಪಡೆಯಬಲ್ಲ ಅಂತ ಧೈರ್ಯದಿಂದ ಹೇಳಬೇಕಾದ್ರೆ ಎಷ್ಟು ತಾಕತ್ತಿರಬೇಡ ವಿವೇಕಾನಂದರಲ್ಲಿ, ಎಷ್ಟು ಸ್ಪಷ್ಟತೆ ಇರಬೇಡ ಅವರ ಒಂದು ಮನಸ್ಪಟಲದಲ್ಲಿ. ಅಂದರೆ ಅವರು ಅಷ್ಟು ಗ್ಯಾರಂಟಿ ಯಾವುದ್ರ ಮೇಲಿದೆ ಗೊತ್ತಾ? ನಾವು ಉದ್ಧಾರ ಆಗೋರ ಮೇಲೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆ ಮುಕ್ತಿ ಮೇಲೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಹಂಕಾರದ ಮೇಲೆ ಅವರಿಗೆ ಅಷ್ಟು ನಂಬಿಕೆ ಇದೆ. ಅಂದರೆ ಅಹಂಕಾರ ಇದ್ದು ಬಿಟ್ಟರೆ ಮನುಷ್ಯನ ಅವನತಿ ಖಂಡಿತ ಅನ್ನೋ ಸತ್ಯದ ಮೇಲೆ ಅವರಿಗೆ ನಂಬಿಕೆ ಹೊರತಾಗಿ ಮುಕ್ತಿ ಆಮೇಲೆ ನೋಡ್ಕೊಳ್ಳೋಣ. ಇದು ಅನುಭವದ ಪಾಠ ಅವರು ಮಾಡ್ಕೊಂಡಿರೋದು. ಅಹಂಕಾರ ಇಲ್ಲದ ಮನುಷ್ಯ ಮುಕ್ತಿ ಮುಕ್ತ ಅನುಭೂತಿಯನ್ನು ಮಾಡಬಲ್ಲ. ಅಹಂಕಾರ ಒಂದಿದ್ದು ನೀನು ಎಲ್ಲಿಗೋದ್ರೇನು? ತಿರುಪೆ ಎತ್ತುವ ಒಬ್ಬ ಭಿಕ್ಷುಕನಿಗೆ ಒಂದು ರೂಪಾಯಿ ಹಾಕದೆ ನೀನು ತಿರುಪತಿಗೋದರೇನು ಫಲ? ಪರಮಾತ್ಮನ ಚಿಂತನೆಗಳನ್ನು ಶ್ರವಣ ಮಾಡದೆ ಶಬರಿಗೋದರೇನು ಫಲ?
ಎಲ್ಲಿಯೂ ಹೋಗುವುದು ಬೇಕಾಗಿಲ್ಲ. ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡಿದ್ದರೆ ಆ ದೇವನೇ ನಿನ್ನಲ್ಲಿಗೆ ಬರುವ ಅಂತ ಹೇಳ್ತಾರೆ ಅಂತಂದರೆ ಅವರು ಕೊಟ್ಟಿರುವ ಫಸ್ಟ್ ಪ್ರಿಫರೆನ್ಸ್ ಚಾರಿತ್ರ್ಯಕ್ಕೆ. ಸತ್ಯಕ್ಕಾಗಿ ಏನನ್ನ ಬೇಕಾದರೂ ತ್ಯಾಗ ಮಾಡು, ಆದರೆ ಯಾವುದೇ ಕಾರಣಕ್ಕೂ ಸತ್ಯವನ್ನು ತ್ಯಾಗ ಮಾಡಬೇಡ ಅಂತ ಹೇಳ್ತಾರೆ. ಅಂದರೆ ಅವರ ಒಂದೊಂದು ಮಾತಿನಲ್ಲಿಯೂ ಕೂಡ ಆ ಒಂದು ಶಾರ್ಪ್ನೆಸ್, ಆ ಒಂದು ಹರಿತತೆ ಇದೆಯಲ್ಲ, ಎಲ್ಲಿ ಸತ್ಯ ಇದೆಯೋ, ಎಲ್ಲಿ ಪ್ರಾಮಾಣಿಕತೆ ಇದೆಯೋ ಅಲ್ಲಿ ಆ ಹರಿತತೆ ಅದರ ಜೊತೆಗೇ ಇರುತ್ತೆ. ಎಲ್ಲಿ ಒಳಗೆ ಮನಸ್ಸಿನಲ್ಲಿ ಒಂದು ಸ್ವಲ್ಪ ಆದರೂ ಲೋಪ ಇದ್ದರೆ, ಆತ್ಮವಂಚನೆ ಮಾಡಿಕೊಳ್ತಿದ್ರೆ ಆ ಹರಿತತೆ ಕಡಿಮೆ ಆಗ್ತಾ ಬರುತ್ತೆ. ವಿವೇಕಾನಂದರಲ್ಲಿ ಹಿಂಗೆ ಬೆರಳು ಮಾಡಿ ತೋರಿಸ್ಲಿಕ್ಕೆ ಯಾರೊಬ್ಬರಿಗೂ ಸಾಹಸ ಇರಲಿಲ್ಲ, ಧೈರ್ಯ ಇರಲಿಲ್ಲ. ಅಷ್ಟು ಸ್ಪಷ್ಟ ಪುಟವಿಟ್ಟ ಚಿನ್ನದಂತೆ ವಿವೇಕಾನಂದರು ಪ್ರಾಮಾಣಿಕವಾಗಿದ್ದರು, ಪವಿತ್ರವಾಗಿದ್ದರು, ಸತ್ಯ ಆರಾಧಕರಾಗಿದ್ದರು. ಹಾಗಾಗಿ ಅವರಲ್ಲಿ ಸತ್ಯ, ಪ್ರಾಮಾಣಿಕತೆ, ಚಾರಿತ್ರ್ಯ ಇರುವಾಗ ಜಗತ್ತಿನ ಯಾವ ಶಕ್ತಿಗಳು ಅವರನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೆ ಅವರು ಏನನ್ನ ಬೇಕಾದರೂ ಕಳ್ಕೋ, ಚಾರಿತ್ರ್ಯವನ್ನು ಯಾವತ್ತೂ ಕಳೆದುಕೊಳ್ಳಬೇಡ ಅಂತ ಹೇಳ್ತಾರೆ. ಜೀವನದಲ್ಲಿ ಅತಿ ದೊಡ್ಡ ಸಾಧನೆ ಏನು ಅಂತಂದರೆ, ನೀನು ಮುಕ್ತಿ ಪಡ್ಕೊತೀನಿ, ಇನ್ನೊಂದು ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ಸಾಕ್ಷಾತ್ಕಾರ ಮಾಡ್ಕೊಳ್ತೀನಿ, ಅವೆಲ್ಲ ಆಮೇಲೆ, ಫಸ್ಟ್ ಚಾರಿತ್ರ್ಯವನ್ನು ಬಳಸ್ಕೊ ಅಂತ ಹೇಳ್ತಾರೆ ಅವರು. ನಿನ್ನ ಒಳಗಡೆ ಎಲ್ಲಿಯ ತನಕ ಚಾರಿತ್ರ್ಯ ಇದೆಯೋ ಅಲ್ಲಿಯ ತನಕ ನೀನು ಚರಿತ್ರವಂತನಾಗಿರ್ತೀಯ. ಅಂಥ ಚಾರಿತ್ರ್ಯವಂತರದ್ದೇ ಇವತ್ತಿನ ತನಕ ಚರಿತ್ರೆ ಉಳಿದುಕೊಂಡಿದೆ. ಹಾಗಾಗಿ ಚರಿತ್ರೆ ಹುಟ್ಟು ಹಾಕೋದಕ್ಕೋಸ್ಕರ ಚಾರಿತ್ರ್ಯ ಮಾಡ್ಕೊಳ್ಬೇಡ, ಚಾರಿತ್ರ್ಯಕ್ಕೋಸ್ಕರ ನೀನು ಬದುಕು, ಚರಿತ್ರೆ ತಾನಾಗಿ ನಿನ್ನ ಹಿಂದೆ ಬರುತ್ತೆ ಅಂತ ಹೇಳ್ತಾರೆ ಅವರು. ಅಂದರೆ ಸಂಸ್ಕಾರ ಅನ್ನೋದೇನಿದೆಯಲ್ಲ, ಒಳಗಡೆ ಯಾವುದೊಂದು ಸಂಸ್ಕಾರ ನಮ್ಮ ಒಳಗಡೆ ರೆಡಿಯಾಗಿದೆ, ಜನ್ಮದಿಂದ ಬಂದಿರುವ ಸಂಸ್ಕಾರ ಆಗಿರಬಹುದು, ಕಲಿತಾ ಓದುತ್ತಾ ಬಂದಿರುವ ಪ್ರಾಪಂಚಿಕದ ಸಂಸ್ಕಾರ ಆಗಿರಬಹುದು, ಸಹಪಾಠಿಗಳಿಂದ ಬಂದಿರುವ ಸಂಸ್ಕಾರ ಆಗಿರಬಹುದು, ಆ ಸಂಸ್ಕಾರದಲ್ಲಿ ಕೆಟ್ಟದ್ಯಾವುದು, ಒಳ್ಳೆಯದ್ಯಾವುದು, ಪುಣ್ಯ ಯಾವುದು, ಪಾಪ ಯಾವುದು, ಧರ್ಮ ಯಾವುದು, ಅಧರ್ಮ ಯಾವುದು, ಹಿಂಸೆ ಯಾವುದು, ಅಹಿಂಸೆ ಯಾವುದು ಅಂತ ಬೇರ್ಪಡಿಸಿ ಅದನ್ನು ಸೈಡ್ ಮಾಡಿ ನಿನಗೆ ಬೇಕಾಗಿರುವುದನ್ನು ಮಾತ್ರ ಇಟ್ಟುಕೊಂಡು ಪ್ರಾಮಾಣಿಕವಾಗಿ ಜೀವನ ಕಟ್ಟಿಕೊಳ್ಳೋದಿದೆಯಲ್ಲ, ಅದೇ ಚಾರಿತ್ರ್ಯತೆ. ಚಾರಿತ್ರ್ಯತೆ ಅಂತಂದ್ರೆ ಬರೀ ಒಂದು ಬ್ರಹ್ಮಚರ್ಯ ಅಂತ ಹೇಳಲಿಲ್ಲ ಅವರು. ಹಾಗಿದ್ರೆ ಬರೀ ಸನ್ಯಾಸಿಗಳಿಗೆ ಮಾತ್ರ ಪಾಠ ಮಾಡಬೇಕಾಗಿತ್ತು ಅವರು. ಬ್ರಹ್ಮಚರ್ಯ ಅನ್ನೋದು ಅದು ಸನ್ಯಾಸಿಗಳಿಗೆ ಹಾಕಿರುವ ಒಂದು ನಿಯಮವೇ ಹೊರತಾಗಿ ಅದೇ ಒಂದು ಮುಕ್ತಿಯ ಮಾರ್ಗ ಅಂತ ಏನೂ ಇಲ್ಲ.
ಸನ್ಯಾಸಿಗಳಿಗೆ ನಿಯಮ, ಸಂಸಾರಿಗಳಿಗೆ ಪತಿ ಪತ್ನಿ ಒಂದಾಗಿರೋದು ಹೇಗೆ ನಿಯಮವೋ ಸನ್ಯಾಸಿಗಳಿಗೆ ಬ್ರಹ್ಮಚರ್ಯ ನಿಯಮ ಅಷ್ಟೇ. ಅದು ಒಂದು ಜೀವನ ಶೈಲಿ, ಅದೇ ಮುಕ್ತಿಯ ಮಾರ್ಗ ಅಲ್ಲ. ಹಾಗಿದ್ರೆ ಜಗತ್ತೆಲ್ಲರೂ ಸನ್ಯಾಸಿಗಳಾಗ್ಬಿಡಿ ಅಂತ ಹೇಳಬೇಕಾಗಿತ್ತವರು. ಆ ಥರದ ಮಾತುಗಳನ್ನು ಎಲ್ಲಿಯೂ ಆಡಲಿಲ್ಲ ಅವರು. ಯಾಕಂದರೆ ಆ ಸತ್ಯ ಗೊತ್ತಿತ್ತು, ಜಗತ್ತಿನಲ್ಲಿ ಎರಡೂ ಮುಖ್ಯ. ತಪಸ್ಸು ಮಾಡುವ ಸನ್ಯಾಸಿಗಳು ಬೇಕು, ಆಸಕ್ತಿಯಿಂದ ಸಂಸಾರ ಮಾಡುವ ಗೃಹಸ್ಥಿಗಳು ಬೇಕು. ಇಬ್ಬರೂ ಇದ್ದಾಗಲೇ ಈ ಜಗತ್ತಿಗೆ ಒಂದು ಕಳೆ. ಆದರೆ ಇವರನ್ನ ಶ್ರೇಷ್ಠ ಅಂತಾಗಲಿ, ಇವರನ್ನ ಕನಿಷ್ಠ ಅಂತಾಗಲಿ, ಇವರನ್ನ ಶ್ರೇಷ್ಠ ಅಂತ ಇವರನ್ನ ಕನಿಷ್ಠ ಅಂತ ಭಾವ ಬಂತು ಅಂತಂದರೆ ಅಲ್ಲಿ ನಿಜವಾದ ಅಜ್ಞಾನಕ್ಕೆ ಎಡೆ ಮಾಡಿಕೊಟ್ಟಂಗಿರುತ್ತೆ. ಈ ಅಂತರದ ಗೋಡೆಗಳನ್ನು ಒಡೆದು ಸರ್ವರನ್ನ ಸಮಾನ ವೇದಿಕೆಗೆ ತರುವ ಪ್ರಯತ್ನ ಮಾಡಿದ್ದು ಸ್ವಾಮಿ ವಿವೇಕಾನಂದರು. ಶರಣರು ಮಾಡಿದ್ರು, ಮತ್ತೆ ಅದನ್ನು ಇನ್ನೂ ಒಂದು ಹಂತದಲ್ಲಿ ಹೊಸ ಜನರೇಷನ್ಗೆ ತಕ್ಕಂತೆ ಅದನ್ನು ಒಂದಷ್ಟು ಪರಿವರ್ತನೆ ಮಾಡಿ ಎಲ್ಲರನ್ನ ಸಮಾನ ಆತ್ಮೀಯ ದೃಷ್ಟಿಯಲ್ಲಿ ನೋಡುವ ಪ್ರಯತ್ನ ಮತ್ತು ದೃಷ್ಟಿಕೋನವನ್ನು ಜಗತ್ತಿಗೆ ಕೊಟ್ಟದ್ದು ವಿವೇಕಾನಂದರು. ಹಾಗಾಗಿ ವಿವೇಕಾನಂದರನ್ನು ಯಾವುದೇ ಜಾತಿಯವರಾಗಲಿ, ಭಾಷೆಯವರಾಗಲಿ, ದೇಶದವರಾಗಲಿ, ಧರ್ಮದವರಾಗಲಿ ಬಂಧಿಸಲಿಕ್ಕೆ ಸಾಧ್ಯ ಇವತ್ತಿಗೂ ಆಗಲಿಲ್ಲ. ಕಾರಣ ಏನು ಅಂತಂದರೆ ಅವರು ಯಾವ ಒಂದು ಬಾರ್ಡರ್ಗಳಲ್ಲಿ ನಿಂತು ಮಾತನಾಡಿದವರಲ್ಲ. ಅದು ಸನ್ಯಾಸಿಯಾಗಿದ್ದರೂ ಕೂಡ, ಒಂದು ಮಠ ಆಗಿದ್ದರೂ ಕೂಡ ಅವರು ಆ ಪರಿಧಿಯಲ್ಲಿ ಯಾವತ್ತೂ ಉಳ್ಕೊಳ್ಳಿಲ್ಲ. ಆ ಪರಿಧಿಯನ್ನು ಮೀರಿ ಅವರು ಸದಾಕಾಲ ಮಾತಾಡಿದ್ದು, ಹೆಚ್ಚಾಗಿ ಅವರು ಪ್ರೇರಣೆ ಕೊಟ್ಟಿದ್ದು ಗೃಹಸ್ಥಗಳಿಗೆ. ಯಾಕಂದರೆ ತಾಕತ್ತು ಬೇಕಾಗಿರೋದು ಅವರಿಗೆ, ಶಕ್ತಿ ಬೇಕಾಗಿರೋದು ಅವರಿಗೆ. ದುಃಖದಲ್ಲಿರೋರವರು, ಬಂಧನದಲ್ಲಿರೋರವರು, ಚಿಂತೆಯಲ್ಲಿರೋದವರು, ದೌರ್ಭಾಗ್ಯಗಳು ಅವರು. ಅವರ ಭಾಗ್ಯವನ್ನು ಬೆಳಗಿಸೋದ್ರ ಕಡೆಗೆ ಗಮನ ಇತ್ತೇ ಹೊರತಾಗಿ ನೀನು ಎಲ್ಲ ಬಿಟ್ಟು ಭಾಗ್ಯ ಬೆಳೆಸ್ಕೊಳ್ತೀನಿ, ನಾ ಸನ್ಯಾಸಿ ಆಗ್ತೀನಂತ ಬಂದವನಿಗೆ ಚಿಂತೆ ಯಾಕೆ ಮಾಡಬೇಕು? ಹಾಗಾಗಿ ಅವರದ್ದು ಅಷ್ಟಕ್ಕೂ ಭಾರತ ಮತ್ತೆ ಪುನರುತ್ಥಾನ ಪಡಿಬೇಕು ಅಂದರೆ ಭಾರತದಲ್ಲಿ ನೈಂಟಿ ನೈನ್ ಪರ್ಸೆಂಟೇಜ್ ಗೃಹಸ್ಥಿಗಳೇ ಇದ್ದಾರೆ, ಒಂದು ಪರ್ಸೆಂಟ್ ಸನ್ಯಾಸಿಗಳು ಸಿಗಬಹುದಷ್ಟೇ. ಇಂಥ ದೊಡ್ಡ ದೇಶದಲ್ಲಿ ಬರೀ ಸನ್ಯಾಸತ್ವದಿಂದ ನಾನು ಪರಿವರ್ತನೆ ಮಾಡ್ತೀನಿ ಅಂದ್ರೆ ಆಗೋ ಮಾತಲ್ಲ ಅನ್ನುವಂಥ ಸತ್ಯವನ್ನು ಅರಿತಿರುವ ಕಾರಣ ಗೃಹಸ್ಥಿಗಳಲ್ಲಿರ್ತಕ್ಕಂಥ ಒಂದು ಶ್ರೇಷ್ಠ ನಿಯಮಗಳನ್ನು ಪಾಲಿಸಿಕೊಂಡು ಸತ್ಯ ಧರ್ಮ ಪ್ರಾಮಾಣಿಕವಾಗಿ ಇದ್ದು ನಿಮ್ಮಲ್ಲಿ ಕೂಡ ಪವಿತ್ರತೆಯ ಶಕ್ತಿಯನ್ನು ಉಳಿಸಿಕೊಂಡು, ಸಂಕಲ್ಪ ಶಕ್ತಿಯನ್ನು ಉಳಿಸಿಕೊಂಡು ಸಾಧ್ಯವಾದಷ್ಟು ಧ್ಯಾನವನ್ನು ಮಾಡಿ ನಿಮ್ಮಲ್ಲಿ ಇರತಕ್ಕಂಥ ಆತ್ಮವನ್ನು ಜಾಗೃತಿ ಮಾಡಿಕೊಳ್ಳಿ. ಅದಕ್ಕೆ ಸಂಸಾರವೂ ಬಂಧನಲ್ಲ, ಸನ್ಯಾಸವೂ ಕೂಡ ಬಿಡುಗಡೆ ಅಂತ ಏನೂ ಇಲ್ಲ. ಸನ್ಯಾಸಿ ಆದ್ರೇನು, ಸಂಸಾರಿ ಆದ್ರೇನು, ಮಠದಲ್ಲಿದ್ರೇನು, ಮನೆಯಲ್ಲಿದ್ರೇನು, ಆತ್ಮ ಅಂತೂ ಇಬ್ಬರಲ್ಲಿ ಒಂದೇ ಇದೆ, ಜಾಗೃತಿ ಇಬ್ಬರಲ್ಲಿ ಒಂದೇ ಇದೆ. ಪ್ರಣತಿ ಯಾವುದಾದ್ರೇನು, ಒಂದು ಮಣ್ಣಿನದಿರಬಹುದು, ಇನ್ನೊಂದು ಮೇಣದ್ದಿರಬಹುದು, ಅಥವಾ ಒಂದು ಬಂಗಾರದ್ದಿರಬಹುದು, ಇನ್ನೊಂದು ಕಬ್ಬಿಣದ್ದಿರಬಹುದು. ಯಾವ ಪ್ರಣತಿ ಅನ್ನೋದು ಮುಖ್ಯ ಅಲ್ಲ, ಯಾವ ಎಣ್ಣೆ ಅನ್ನೋದು ಮುಖ್ಯ ಅಲ್ಲ, ಜ್ಯೋತಿ ಯಾವುದು ಅನ್ನೋದು ಮುಖ್ಯ. ಜ್ಯೋತಿಗೆ ಅಲ್ಲಿ ಯಾವುದೇ ರೀತಿಯಲ್ಲಿ ಏನಿಲ್ಲ, ಭೇದ ಭಾವ ಇಲ್ಲ. ನೀನು ಒಂದು ಲಕ್ಷ ರೂಪಾಯಿದ ಪ್ರಣತಿಯಲ್ಲಿ ಹಚ್ಚಿದ್ರು ಅದೇ ದೀಪ ಅಷ್ಟೇ ಬೆಳಕು. ನೀನು ಒಂದು ಮಣ್ಣಿನ ಪ್ರಣತಿಯಲ್ಲಿ ಹಚ್ಚಿದ್ರು ಕೂಡ, ಒಂದು ಎರಡು ರೂಪಾಯಿ ಪ್ರಣತಿಯಲ್ಲಿ ಹಚ್ಚಿದ್ರು ಕೂಡ ಅದೇ ದೀಪ ಅದೇ ಬೆಳಕು. ಹೇಗೋ ಹಾಗೆ ಶರೀರಗಳು ಬೇರೆ ಇರ್ಬೋದು, ಶರೀರದ ಧರ್ಮಗಳು ಬೇರೆ ಇರ್ಬೋದು, ಶರೀರದ ಕರ್ಮಗಳು ಬೇರೆ ಇರ್ಬೋದು, ಶರೀರದ ಸಂಪ್ರದಾಯಗಳು ಬೇರೆ ಇರಬಹುದೇ ಹೊರತಾಗಿ ಒಳಗಡೆ ಅಡಗಿರುವ ಆತ್ಮ ಜ್ಯೋತಿ ಯಾವುದಿದೆ, ಪ್ರಾಣಶಕ್ತಿ ಯಾವುದಿದೆ, ಆ ಪ್ರಾಣಶಕ್ತಿ ಆತ್ಮ ಎಲ್ಲರೊಳಗಡೆ ಒಂದೇ ಸಮಾನವಾಗಿ ಬೆಳಗುತ್ತಾ ಇದೆ. ಎದೆಯಿಂದಲೆದೆಗೆ ಹರಿಯುತ್ತಿದೆ ಜ್ಯೋತಿ ಅಂತ ಹೇಳ್ತಾರೆ. ಅಂದ ಮೇಲೆ ಈ ಶ್ರೇಷ್ಠ ಆತ್ಮವನ್ನು ಜಾಗೃತಗೊಳಿಸುವುದೇ ನಿಜವಾದ ಧರ್ಮ ಅಂತ ಹೇಳಿದರು. ಧರ್ಮ ಅಂದ್ರೆ ಅವರು ಹೊಸ ಕಾನ್ಸೆಪ್ಟೇ ಕೊಟ್ಬಿಟ್ರು. ಧರ್ಮ ಅಂದರೆ ಯಾವುದೋ ಹೊರಗಿನ ಶಕ್ತಿನ ತುಂಬಿಸಿ ಬಿಡ್ತೀವಿ, ನಾನು ನಿನ್ನ ಉದ್ಧಾರ ಮಾಡಿಬಿಡ್ತೀನಿ, ನಿನ್ನ ತಲೆ ಮೇಲೆ ಕಾಲಿಟ್ಟರೆ ನೀವು ಉದ್ಧಾರ ಆಗ್ಬಿಡ್ತೀಯ, ಲಿಂಬೆಹಣ್ಣು ಕಟ್ಟಿದರೆ ಹಂಗಾಗ್ಬಿಡ್ತೀಯ, ತೆಂಗಿನಕಾಯಿ ಕಟ್ಟಿಬಿಟ್ರೆ ಹಿಂಗಾಗ್ಬಿಡ್ತೀಯ ಅನ್ನುವಂಥ ಶಾಸ್ತ್ರಗಳ ಪುರಾಣಗಳ ಎಲ್ಲ ಕೋಟೆಗಳನ್ನು ಬಿಚ್ಚಿ ಎಸೆದು ಅವರು ಸತ್ಯವಾದಂಥ ನೇರವಾದಂಥ ಒಂದು ಉತ್ತರವನ್ನು ಕೊಡ್ತಾರೆ. ಯಾವುದೋ ಹೊರಗಿನ ಶಕ್ತಿಯನ್ನು ತುಂಬಿಸುವ ಅವಶ್ಯಕತೆ ಇಲ್ಲ, ತುಂಬಿಸುವಗಳು ಯಾವುವೂ ಕೂಡ ಧರ್ಮ ಅಲ್ಲ. ಈಗಾಗಲೇ ಒಳಗಡೆ ಅಡಗಿರುವ ಶಕ್ತಿಯನ್ನು ಹೊರಗಡೆ ಬಡಿದೆಬ್ಬಿಸುವುದೇ ನಿಜವಾದ ಆತ್ಮಜಾಗೃತಿಯಾಗಿದೆ, ಅದೇ ನಿಜವಾದ ಧರ್ಮವಾಗಿದೆ. ಅಂದರೆ ಈಗಾಗಲೇ ಒಳಗಡೆ ಅಡಗಿರುವ ಶಕ್ತಿಯನ್ನು ನೋಡಿ ಒಂದಷ್ಟು ಗಮನಿಸಬೇಕು ನಾವು. ಅವರು ಸ್ತ್ರೀಯರಂತ ಹೇಳಿಲ್ಲ, ಪುರುಷರಂತ ಹೇಳಿಲ್ಲ, ಸನ್ಯಾಸಿಗಳಿಗಂತ ಹೇಳಿಲ್ಲ, ಗೃಹಸ್ಥಿಗಳಿಗಂತ ಹೇಳಿಲ್ಲ, ವೃದ್ಧರು ಅನ್ಲಿಲ್ಲ, ಬಾಲ್ಯದಲ್ಲಿ ಅನ್ಲಿಲ್ಲ, ಬ್ರಹ್ಮಚಾರಿ ಅನ್ಲಿಲ್ಲ, ಸಂಸಾರಿ ಅನ್ಲಿಲ್ಲ, ಭಕ್ತ ಅಂದಿಲ್ಲ, ಭವಿ ಅಂದಿಲ್ಲ. ಈಗಾಗಲೇ ಒಳಗೆ ಅಡಗಿರುವ ಶಕ್ತಿಯನ್ನ ಬಡಿದೆಬ್ಬಿಸುವುದು, ಜಾಗೃತಗೊಳಿಸುವುದು ನಿಜವಾದ ಧರ್ಮ. ಆದ್ರೆ ಹೊರಗಡೆ ಇರೋರು ಏನು ಹೇಳ್ತಾ ಇದ್ರು, ನೀನೆಲ್ಲ ಕಳ್ಕೊಂಡ್ಬಿಟ್ಟಿದೀಯಾ, ನಿನ್ನ ಹತ್ರ ಏನಿಲ್ಲ, ಎಲ್ಲ ಖಾಲಿಯಾಗಿ ಹೋಗ್ಬಿಡ್ತು, ನಾನು ತುಂಬಿಸ್ತೀನಿ ನಾನು ತುಂಬಿಸ್ತೀನಿ, ಇದರಿಂದನೇ ಹಾಕ್ಕೋಬೇಕು, ಶಂಖದಿಂದ ಹಾಕ್ಕೊಂಡ್ರೆ ತೀರ್ಥ. ಈ ಥರದಲ್ಲಿ ಇರುವ ವಾತಾವರಣದಲ್ಲಿ ಮೋಸ ವಂಚನೆಗಳು ಆ ಪರಮಾತ್ಮನ ಹೆಸರಲ್ಲಿ, ಸತ್ಯದ ಹೆಸರಲ್ಲಿ, ಶ್ರೇಷ್ಠ ಕಾರ್ಯದ ಹೆಸರಲ್ಲಿ ಮೋಸ ವಂಚನೆ ನಡೀತಾ ಇರಬೇಕಾದ್ರೆ ನೋಡಿಕೊಂಡು ಸುಮ್ಮನೆ ಹೇಗಿರ್ತಾರೆ ವಿವೇಕಾನಂದರು. ಅದಕ್ಕೆ ಅವ್ರು ಹೇಳಿದ್ದು, ಯಾರೋ ತುಂಬಿಸ್ತಾರೆ ನೀನು ಉದ್ಧಾರ ಮಾಡ್ತಾರೆ ಅಂತ ಅನ್ಕೊಂಡು ಕೂತ್ಕೊಳ್ಬೇಡ, ಹಾಗೆ ಹೇಳುವುದು ಯಾವುದೂ ಕೂಡ ಧರ್ಮವೂ ಅಲ್ಲ, ಅದು ಸತ್ಯವೂ ಅಲ್ಲ. ಸತ್ಯ ಏನು ಅಂತಂದರೆ, ಧರ್ಮ ಏನು ಅಂತಂದರೆ, ಯಾರಾದರೂ ಆಗಿರಲಿ, ಯಾವ ಧರ್ಮದವರಾಗಿದ್ರೇನು, ಯಾವ ದೇಶದವರಾಗಿದ್ರೇನು, ಯಾವ ಭಾಷೆಯವರಾದರೇನು, ಯಾವ ಶರೀರದಲ್ಲಿರುವವರಾದರೇನು, ಈಗಾಗಲೇ ಒಳಗೆ ಅಡಗಿರುವ ಶಕ್ತಿಯನ್ನು ಬಡಿದೆಬ್ಬಿಸುವುದು ಆತ್ಮಜಾಗೃತಿ ಅಂತ ಹೇಳ್ತಾರೆ ಅವರು. ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇಲ್ಲೇ.
ಯಾಕೆ ವಿವೇಕಾನಂದರು ಎಲ್ಲ ಕೋಟೆಗಳನ್ನು ಮೀರಿ ಹೋಗ್ತಾರೆ ಅಂತಂದರೆ, ಅವರು ದೇಹದ ದೇಹದ ಧರ್ಮಗಳ ಬಂಧನದಲ್ಲಿ ಎಂದೂ ಸಿಕ್ಕಾಕೊಳ್ಳಿಲ್ಲ. ದೇಹದ ದೇಹದ ಬಂಧನದ ದೇಹದ ಲಿಮಿಟಲ್ಲಿ ಯಾವತ್ತೂ ಅವರು ಮಾತಾಡಿದವರೇ ಅಲ್ಲ. ಅವರು ಏನೇ ಇದ್ರೂ ಕೂಡ ಟಾರ್ಗೆಟ್ ಮಾಡಿದ್ದು ಆತ್ಮವನ್ನು, ಒಳಗಡೆ ಇರುವ ಅಗಾಧ ಚೈತನ್ಯ ಶಕ್ತಿಯನ್ನು, ಆ ಪರಮಾತ್ಮನ ವಂಶವಾಗಿರ್ತಕ್ಕಂಥ ಆತ್ಮ ಜ್ಯೋತಿಯ ಕಡೆಗೆ ಅವ್ರ ಗಮನ ಇತ್ತೇ ಹೊರತಾಗಿ ಈ ಶರೀರ, ಸಂಪ್ರದಾಯ, ಹೆಚ್ಚು ಕಡಿಮೆ, ಮಡಿ ಮೈಲಿಗೆ, ಗೃಹಸ್ಥ, ಸನ್ಯಾಸ ಇವು ಯಾವೂ ಕೂಡ ಅವರು ತಲೆ ಕೆಡಿಸಿಕೊಳ್ಳಲಿಲ್ಲ. ಇವೆಲ್ಲವನ್ನ ಕಡೆಗಣಿಸಿ ಒಳಗಡೆ ಇರುವ ಆತ್ಮದ ಕಡೆಗೆ ಗಮನ ಕೊಟ್ಟಿರುವುದಕ್ಕೇ ಇವತ್ತಿಗೂ ಅವರ ವಾಣಿ ಎಷ್ಟು ನಮ್ಮನ್ನು ಬಡಿದೆಬ್ಬಿಸುತ್ತೆ ಅಂತಂದರೆ, ಎಲ್ಲರ ಒಳಗಡೆ ಇರುವ ಆತ್ಮ ಇದೆ. ಯಾಕೆ ವಿವೇಕಾನಂದರ ಮಾತುಗಳು ಎಲ್ಲರಿಗೂ ಸಮಾನವಾಗಿ ಇಡಿಸ್ತವೆ, ಸಮಾನವಾಗಿ ಉಮ್ಮಂಗ ಉತ್ಸಾಹ ಕೊಡ್ತವೆ, ಯಾವ ಧರ್ಮದವರೇ ಕೇಳಿದರೂ ಕೂಡ ಅವರಿಗೆ ಒಂದಷ್ಟು ಚೈತನ್ಯವನ್ನು ತುಂಬುತ್ತವೆ ಅಂತಂದರೆ ಅವರು ಆತ್ಮದ ಬಗ್ಗೆ ಮಾತಾಡಿರೋ ಕಾರಣಕ್ಕಾಗಿ. ಈ ಸತ್ಯವನ್ನು ನಾವು ಗಮನಿಸಬೇಕು. ಅದರಲ್ಲಿ ಇನ್ನೂ ಬೇಕಾದಷ್ಟು ಬರುತ್ತೆ ತಿಳ್ಕೊಳ್ಬೇಕು ಅಂದರೆ, ನಾವು ವಿವೇಕಾನಂದರ ಈ ಒಂದು ಏಳಿಗೆಗೆ, ವಿವೇಕಾನಂದರ ಇಷ್ಟೊಂದು ಜೀವಂತಿಕೆಗೆ, ವಿವೇಕಾನಂದರ ಮಾತುಗಳಲ್ಲಿ ತುಂಬಿರ್ತಕ್ಕಂಥ ಶಕ್ತಿಗೆ ಕಾರಣ ಏನು ಅಂತ ಹೋದಾಗ ನಮಗೆ ಗೊತ್ತಾಗೋದೇನು ಅಂದರೆ, ಅವರು ಆತ್ಮವನ್ನು ಟಾರ್ಗೆಟ್ ಮಾಡಿ ಮಾತಾಡಿರೋದ್ರಿಂದ ಆತ್ಮಕ್ಕೆ ದೇಶ ಇಲ್ಲ, ಆತ್ಮಕ್ಕೆ ಭಾಷೆ ಇಲ್ಲ, ಆತ್ಮಕ್ಕೆ ಯಾವುದೇ ಕಾರಣಕ್ಕೂ ಕೋಟೆಗಳಿಲ್ಲ, ಸಂಪ್ರದಾಯಗಳಿಲ್ಲ, ಸನ್ಯಾಸಿ ಸಂಸಾರಿ ಅನ್ನುವಂಥ ಭೇದ ಭಾವ ಇಲ್ಲ. ಅಷ್ಟೇ ಏಕೆ ಶರಣರೇ ಹೇಳ್ತಾರಲ್ಲ, ಗಂಡೆಂಬರು ಹೆಣ್ಣೆಂಬರು ಒಳಗೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡು ಅಲ್ಲ ಅಂತ ಹೇಳಿಬಿಟ್ರು. ಅಂದರೆ ಅರ್ಥ ಏನು? ಅವರಿಗೂ ಆತ್ಮಜ್ಞಾನ ಇತ್ತು ಶರಣರಿಗೆ, ಅವರೂ ಕೊಟ್ಟಿದ್ದು ಆತ್ಮಕ್ಕಾಗಿಯೇ. ಅದಕ್ಕಾಗಿಯೇ ಇವತ್ತಿನ ತನಕ ಶರಣರು ಜೀವಂತವಾಗಿ ಉಳ್ಕೊಳ್ಳೋದಕ್ಕಾಯಿತು. ಅದಕ್ಕೆ ಒಂದು ಮಾತು ಎಷ್ಟು ಚಂದ ಹೇಳ್ತಾರೆ, ಪರಮಾತ್ಮ ನೀನು ಎಷ್ಟು ಒಂದು ವಿಚಿತ್ರವಾಗಿರ್ತಕ್ಕಂಥ ಜಾದುಗಾರ ಆಗಿದೀಯಪ್ಪ, ನೀನು ಮಾಡುವ ಜಾದು ಜಗತ್ತಿನಲ್ಲಿ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟು ಚಂದ ಒಂದರಿಂದ ಒಂದು ಅಡಗಿಸಿಟ್ಟಿದೀಯ ನೀನು, ಕಾಣಿಸೋದಿಲ್ಲಲ್ಲ, ಕರಿಯು ಕನ್ನಡಿಯೋಳು ಅಡಗಿದಂತೆ ಅಂತ ಹೇಳ್ತಾರವರು. ಮರದೊಳಗೆ ಮಂದಾಗ್ನಿ ಉರಿಯದಂತಿರಿಸಿದೆ, ನೊರೆಯಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮವ ಆರೂ ಕಾಣದಂತಿರಿಸಿದೆ, ನೀ ಬೆರೆಸಿದ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ಆತ್ಮದ ಬಗ್ಗೆ ಗೊತ್ತಿರಲಿಲ್ವ ಶರಣರಿಗೆ? ಗೊತ್ತಿತ್ತು. ಯಾಕೆ ಶರಣರು ಕೂಡ ಅಷ್ಟೊಂದು ಜಗತ್ತಿನಲ್ಲಿ ಪ್ರಖ್ಯಾತಿಯನ್ನು ಪಡೀತಾರೆ ಅಂದರೆ, ಅವರೂ ಕೂಡ ಎಲ್ಲೂ ಶರೀರದ ಬಗ್ಗೆ ಆಗಲಿ, ಶರೀರವನ್ನು ಕಟ್ಟಿಕೊಳ್ಳುವ ಬಗ್ಗೆ ಆಗಲಿ, ಶರೀರವನ್ನು ನಿರ್ವಹಿಸುವುದರ ಬಗ್ಗೆ ಆಗಲಿ, ಅಥವಾ ಬರೀ ಸಂಸಾರದ ಬಗ್ಗೆ ಆಗಲಿ ಮಾತಾಡಿದವರಲ್ಲ. ಅದು ಯಾರು ಬೇಕಾದರೂ ಮಾಡ್ತಾರೆ. ಒಂದು ಪ್ರಾಣಿ ಸಹಜ ಜೀವನ, ಅದು ಶರೀರ ಸಂಬಂಧಗಳನ್ನು ನಿರ್ವಹಣೆ ಮಾಡದೆ ಒಂದು ದೊಡ್ಡ ಕಲೆ ಅಥವಾ ದೊಡ್ಡ ವಿದ್ವತ್ತು, ದೊಡ್ಡ ವಿಜ್ಞಾನ ಅನ್ನೋ ಥರದಲ್ಲಿ ಇವತ್ತೇನು ವಿಜ್ಞಾನದ ಹೆಸರಿನಲ್ಲಿ ನಾವು ಬಹಳ ಬುದ್ಧಿವಂತರು ಅಂದ್ಕೊಂಡಿದ್ದೀವೋ, ಶರಣರು ಅವತ್ತೇ ಅದನ್ನು ಕಡೆಗಣಿಸಿದ್ರು. ಒಂದು ನಾಯಿನೂ ಬದುಕ್ತೈತಿ, ಶರೀರ ಸಂಸಾರಕ್ಕೋಸ್ಕರ ಬದುಕದೇ ಆಗಿದ್ರೆ ಪ್ರಾಣಿ ಪಕ್ಷಿಗಳು ಅದೇ ಮಾಡ್ತವೆ.
ನಮಗಿಂತ ಅವು ಸಾವಿರ ಪಟ್ಟು ಚೆನ್ನಾಗೇ ಬದುಕಿದಾವೆ. ನೀನು ಮನುಷ್ಯನಾಗಿ ಹುಟ್ಟಿದ ಮೇಲೆ ನಿನ್ನ ಒಳಗಡೆ ಅಡಗಿರುವ ಆ ಆತ್ಮಜ್ಯೋತಿಯ ಚೈತನ್ಯ ಶಕ್ತಿಯನ್ನು ನೆನೆಸಿಕೋ. ಜೊತೆಗೆ ಅದಕ್ಕೆ ಕಾರಣೀಕರ್ತನಾದ ಪರಮಾತ್ಮ ಶಿವನನ್ನು ಸ್ಮೃತಿ ಮಾಡಿ ಶಿವಯೋಗದಲ್ಲಿ ಬಂದು ಶಿವಾನಂದವನ್ನು ಪಡೆಯಬೇಕು ಅಂತಾನೆ ಅವತ್ತು ಶರಣರು ಹೇಳಿದ್ದು. ಹಾಗಾಗಿ ಇವತ್ತಿಗೂ ಕೂಡ ಶರಣರ ಜೀವಂತಿಕೆ ಇದೆ, ವಿವೇಕಾನಂದರ ಜೀವಂತಿಕೆ ಇದೆ. ಯಾಕೆ ಅಂದರೆ ಅವರು ಯಾವುದೇ ಜಾತಿ ಯಾವುದೇ ಭಾಷೆಗಳಿಗೆ ಬಂಧಿಸಿಕೊಳ್ಳಿಲ್ಲ. ಅದರ ದುರ್ದೈವ ಏನು ಅಂದರೆ ಶರಣರು ಅನೇಕ ಇರುವ ಕಾರಣ, ಅನೇಕ ರೀತಿ ನೀತಿಗಳಿಂದ ಬಂದಿರೋರು ಇರುವ ಕಾರಣ, ಅನೇಕ ಜಾತಿಗಳಿಂದ ಬಂದಿರುವ ಕಾರಣ, ಅನೇಕ ಭಾಷೆಗಳಲ್ಲಿ ಬಂದಿರುವ ಕಾರಣ ಇವತ್ತಿಗೂ ಕೂಡ ಅವರನ್ನು ಪ್ರತಿಬಿಂಬಿಸಿ ಒಂದೊಂದು ಜಾತಿಯವರು ಇವರು ನಮ್ಮ ಶರಣ, ಇವರು ನಮ್ಮ ಶರಣ ಅಂತ ಇವತ್ತು ನಾವು ಅವರನ್ನು ಮತ್ತೊಂದು ಜಾತಿಗೆ ಬಂಧಿಸ್ತಾ ಇದ್ದೀವಿ ಅಂದರೆ ಇದಕ್ಕಿನ್ನ ಮಹಾಪಾಪ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತಂದರೆ BASAVANNA ಯಾವ ಜಾತಿಯನ್ನು ದೂರ ಮಾಡಬೇಕು ಅಂದರೆ ಇವತ್ತು ಮತ್ತೆ ಒಂದು ಜಾತಿಯಲ್ಲಿ ಬಂಧಿಸ್ತಾ ಇದ್ದೀವಿ ನಾವು. ಅಕ್ಕ ಮಹಾದೇವಿಯನ್ನು ಬಂಧಿಸ್ತಾ ಇದ್ದೀವಿ. ಯಾರನ್ನ ಬಿಟ್ಟಿದ್ದೀವಿ ನಾವು? ಯಾರನ್ನು ಬಿಡುತ್ತಿಲ್ಲ. ಕನಕದಾಸರನ್ನ ಬಂಧಿಸ್ತಾ ಇದ್ದೀವಿ, ಹೇಮರೆಡ್ಡಿ ಮಲ್ಲಮ್ಮನ ಬಂಧಿಸ್ತಾ ಇದ್ದೀವಿ, ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸ್ತಾ ಇದ್ದೀವಿ, ಕಿತ್ತೂರಾಣಿ ಚೆನ್ನಮ್ಮನನ್ನು ಬಂಧಿಸ್ತಾ ಇದ್ದೀವಿ. ಅವರು ದೇಶಕ್ಕಾಗಿ ಹೋರಾಡಿದವರು, ಭಾಷೆಗಾಗಿ ಹೋರಾಡಿದವರು, ಸೃಷ್ಟಿಗಾಗಿ ಹೋರಾಡಿದವರು, ಆತ್ಮ ಕಲ್ಯಾಣಕ್ಕಾಗಿ ಜೀವವನ್ನು ಅರ್ಪಣೆ ಮಾಡಿರೋರು. ಈಗ ನಾವು ಒಂದು ಸಣ್ಣ ಜಾತಿ, ನಮ್ಮ ಸಣ್ಣ ಮನಸ್ಸನ್ನು, ನಮ್ಮ ಸಣ್ಣತನವನ್ನು ತೋರಿಸಿಕೊಂಡು ಅವರನ್ನು ಸಣ್ಣವರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದೀವಿ. ಬಲೆ ಅವರು ಯಾವತ್ತೂ ಸಣ್ಣವರಾಗೋದಿಲ್ಲ. ಅವರು ಯಾವತ್ತೂ ಜಗತ್ತಲ್ಲಿ ಆಕಾಶ ನಕ್ಷತ್ರಗಳೇ, ಸದಾಕಾಲ ಜಗತ್ತನ್ನು ಬೆಳಗುವ ಮಿನುಗು ತಾರೆಗಳೇ ಆಗಿರುತ್ತಾರೆ ನಿಜ. ಆದರೆ ಮುಂದಿನ ಪೀಳಿಗೆಗೆ ನಮ್ಮ ಕೊಡುಗೆ ಏನಿರುತ್ತೆ? ನಾವು ಅವ್ರನ್ನ ಬಂಧಿಸಿ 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 ಇಟ್ಟರೆ ಹಂಗೆ ನೋಡ್ತಾರೆ ಮುಂದೆ ಬರೋ ಜಗತ್ತಲ್ಲಿ. ಇದಕ್ಕಿಂತ ದೊಡ್ಡ ಮಹಾಪಾಪ ಯಾವುದೂ ಇಲ್ಲ ಅಂತ ಯಾವತ್ತು ಮನುಷ್ಯನಿಗೆ ಅರ್ಥ ಆಗುತ್ತೋ ಅವತ್ತು ಕುಲ್ಲಂ ಕುಲ್ಲ ಬಿಟ್ಟುಬಿಡ್ತಾರೆ. ಆದರೆ ಪುಣ್ಯಕ್ಕೆ ವಿವೇಕಾನಂದರಿಗೆ ಅಂಥದ್ದೊಂದು ಎದುರಾಗಲಿಲ್ಲ ಪರಿಸ್ಥಿತಿ. ಆದರೂ ಕೂಡ ಒಂದು ಶ್ರೇಷ್ಠವಾಗಿರತಕ್ಕಂಥ ಒಂದು ವರ್ಗಕ್ಕೆ ಸೀಮಿತ ಅನ್ನೋ ಭಾವನೆ ಇವತ್ತಿಗೂ ಕೂಡ ಉಳ್ಕೊಂಡಿದ್ರು. ಆದರೆ ಸಾಕಷ್ಟು ಪ್ರಜ್ಞಾವಂತರು ವಿವೇಕಾನಂದರನ್ನು ಅರ್ಥ ಮಾಡಿಕೊಂಡು, ಅವರ ವಿಚಾರಧಾರೆಗಳನ್ನು ಅರ್ಥ ಮಾಡಿಕೊಂಡು ಆ ಕಟ್ಟುಪಾಡು ಮೀಟ್ಗಳನ್ನು ಮೀರಿ ಇವತ್ತು ಎಲ್ಲ ಕಡೆ ವಿಶ್ವ ವಿಶಾಲದುದ್ದಕ್ಕೂ ಕೂಡ ವಿವೇಕಾನಂದರ ಚಿಂತನೆಗಳು ಹರಡಿ ನಿಂತಿರೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಆದರೆ ಎಲ್ಲ ಶರಣರಾಗಿರ್ಬೋದು, ಸಂತರಾಗಿರ್ಬೋದು, ಯಾವುದೇ ಧರ್ಮಾತ್ಮರಾಗಿರ್ಬೋದು, ಮಹಾತ್ಮರಾಗಿರ್ಬೋದು, ಅವರೆಲ್ಲ ಒಬ್ಬ ಸೃಷ್ಟಿಕರ್ತನಿಗೋಸ್ಕರ ಪ್ರಾಣ ಕೊಟ್ಟಿರುವವರು, ಜೀವನ ಅರ್ಪಿಸಿರುವವರು, ಅನುಭವಿಸಿರುವವರು. ಜೊತೆಗೆ ಸೃಷ್ಟಿಗೋಸ್ಕರ, ಸೃಷ್ಟಿಯ ಕಲ್ಯಾಣಕ್ಕೋಸ್ಕರ ಮತ್ತು ಸೃಷ್ಟಿಕರ್ತನನ್ನು ಅನುಭವಿಸೋದಕ್ಕೋಸ್ಕರ, ಈ ಎರಡೇ ಕಾರಣಕ್ಕೆ ಯಾವ ಸಂತ ಆದರೂ, ಯಾವ ಧರ್ಮದವರಾದರೂ, ಯಾವ ಧರ್ಮಾತ್ಮ ಆದ್ರೂ ಈ ಎರಡು ಕಾರಣಕ್ಕೆ ಅವ್ರ ಜೀವನವನ್ನು ಕೊಟ್ಟಿರು. ಒಂದು ಸೃಷ್ಟಿಕರ್ತ, ಇನ್ನೊಂದು ಸೃಷ್ಟಿಯ ಕಲ್ಯಾಣ.
ಆದರೆ ನಾವು ಅವರನ್ನು ನಮಗೆ ಬೇಕಾದಂಗೆ ಬಳಸಿಕೊಂಡು ನಮಗೆ ಬೇಕಾದಂಗೆ ನಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋದಕ್ಕೆ ಅವರನ್ನೇ ಮತ್ತಿವತ್ತು ಪಣವಾಗಿಟ್ಟು ಗಾಳಗಳನ್ನಾಗಿ ಮಾಡಿಕೊಂಡು ನಾವು ಆಟ ಆಡ್ತಾ ಇದ್ದೇವೆ. ಇದು ಅವ್ರ ದುರ್ದೈವನೋ ಅಥವಾ ನಮ್ಮ ದುರ್ದೈವನೋ, ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವ ರೀತಿಯಲ್ಲಿ ನಮಗೆ ಬಂದಿದೆಯೋ ಗೊತ್ತಿಲ್ಲ ಇದು. ಅದಕ್ಕೆ ಇವತ್ತು ಇಂಥ ಒಂದು ಉದಾತ್ತ ಚಿಂತನೆಗಳನ್ನು ಉದಾತ್ತ ಸ್ಥಿತಿಯಲ್ಲಿನೇ ಇದ್ದುಕೊಂಡು ಉದಾತ್ತವಾಗಿಯೇ ನಾವು ಯೋಚನೆ ಮಾಡಿದಾಗ ಮಾತ್ರ ಎಲ್ಲವನ್ನು ಅಪ್ಪಿಕೊಳ್ಳಲಿಕ್ಕೆ ಸಾಧ್ಯ, ಎಲ್ಲರನ್ನು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ. ಯಾವಾಗ ಎಲ್ಲವನ್ನ ಎಲ್ಲರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಬದುಕ್ತೇವೆಯೋ ಆವಾಗ ಆತ್ಮದ ಸತ್ಯ ಜಗತ್ತಿನಲ್ಲಿ ಮತ್ತೆ ತಾಂಡವ ಆಡಲಿಕ್ಕೆ ಸಾಧ್ಯ ಇದೆ. ನೀವು ಎಷ್ಟೇ ಸಭೆಗಳನ್ನು ಮಾಡಿ, ಎಷ್ಟೇ ಧರ್ಮ ಸಭೆಗಳನ್ನು ಮಾಡಿ, ಎಲ್ಲ ಧರ್ಮದವ್ರನ್ನ ಸೇರಿಸಿದಂಗೆ ಮಾಡ್ತೀವಿ, ಮತ್ತೆ ಅವರವ್ರ ಧರ್ಮದವರು ಮಾತಾಡೋಕೆ ಮಾತ್ರ ಬರ್ತಾರೆ, ಒಂದು ವೇದಿಕೆಯಲ್ಲಿ ಸೇರ್ತಾರೆ. ಮಾತಾಡಿದ್ದಾದ ಮೇಲೆ ಇವ್ರ ಮಸೀದಿ ಬಿಟ್ಟು ಮಠಕ್ಕೆ ಹೋಗೋದಿಲ್ಲ, ಅವ್ರ ಮಠ ಬಿಟ್ಟು ಮಸೀದಿಗೇನು ಹೋಗೋದಿಲ್ಲ, ಮತ್ತೆ ಅವ್ರ ಮಸೀದಿಗೆ ಅವರು, ಇವ್ರ ಮಠಕ್ಕೆ ಇವ್ರು ಹಿಂಗೆ ಹೋಗ್ತೀವಿ. ಎಲ್ಲಿ ತನಕ ಎಷ್ಟೋ ಕಾಲಗಳಿಂದ ಇದು ನಡೀತಾನೇ ಇದೆ. ಆದರೆ ಏನಾಗಿದೆ ಪರಿವರ್ತನೆ? ಇಷ್ಟೇ ಅಲ್ಲ, ದೇಶ ದೇಶಗಳ ಮಧ್ಯೆ ವಿಶ್ವಶಾಂತಿ ಸಭೆಗಳಂತ ಮಾಡಿಕೊಂಡು, ವಿಶ್ವಧರ್ಮ ಸಮ್ಮೇಳನ ಅಂತ ಮಾಡಿಕೊಂಡು ಕೆಲ ದಶಕಗಳೇ ಕಳೆದಾಯಿತು. ಆದರೆ ಎಲ್ಲಿದೆ ಶಾಂತಿ? ಪರಸ್ಪರ ದೇಶಗಳ ಮಧ್ಯೆ ಇಲ್ಲ, ಭಾಷೆಗಳ ಮಧ್ಯೆ ಇಲ್ಲ, ರಾಜ್ಯಗಳ ಮಧ್ಯೆ ಇಲ್ಲ, ಮನಸ್ಸುಗಳ ಮಧ್ಯೆ ಇಲ್ಲ. ಯಾಕೆ ಅಂತಂದರೆ ನಾವು ಯಾವುದನ್ನು ಇಟ್ಟುಕೊಂಡು ಒಂದಾಗಲಿಕ್ಕೆ ಶಾಂತಿಯಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ವೋ ಅದನ್ನೇ ಇಟ್ಟುಕೊಂಡಿದ್ದೇವೆ. ಯಾವುದು ಅಂದರೆ ದೇಹದ ಅಭಿಮಾನ, ಜಾತಿಯ ಅಭಿಮಾನ, ಧರ್ಮದ ಅಭಿಮಾನ, ಭಾಷೆಯ ಅಭಿಮಾನ, ದೇಶದ ಅಭಿಮಾನ. ಎಲ್ಲಿ ಅಭಿಮಾನ ಇದೆಯೋ, ಅಹಂಕಾರ ಇದೆಯೋ ಅಲ್ಲಿ ಸತ್ಯ ತಲೆ ತೋರುವುದಿಲ್ಲ, ಸತ್ಯ ದರ್ಶನ ಆಗುವುದೇ ಇಲ್ಲ, ಸಮಾನತೆ ಬರುವುದಿಲ್ಲ, ಶಾಂತಿ ನೆಲೆಸುವುದಿಲ್ಲ. ಹಾಗಾಗಿ ಶಾಂತಿ ನೆಲೆಸಬೇಕು ಅಂದರೆ ಸಮಾನದಲ್ಲಿ ಬರಬೇಕು. ಸಮಾನದಲ್ಲಿ ಬರಬೇಕು ಅಂದರೆ ಎಲ್ಲರನ್ನ ಸಮಾನ ದೃಷ್ಟಿಯಲ್ಲಿ ನೋಡಬೇಕು. ಎಲ್ಲರನ್ನ ಸಮಾನ ದೃಷ್ಟಿಯಲ್ಲಿ ನೋಡಬೇಕು ಅಂದರೆ ದೇಹ ಮತ್ತು ದೇಹದ ಧರ್ಮಗಳೆಲ್ಲವನ್ನ ಸೈಡಿಗಿಟ್ಟು ಆತ್ಮದ ಧರ್ಮದಲ್ಲಿ ಬರಬೇಕು. ಅದಕ್ಕೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿಯೂ ಕೂಡ ಇದೇ ಒಂದು ಸತ್ಯ ಜ್ಞಾನವನ್ನು ಇಟ್ಟುಕೊಂಡೆ ಇವತ್ತು ಅವರೂ ಕೂಡ ರಾಜಯೋಗದ ಮುಖಾಂತರ ಇಡೀ ವಿಶ್ವಕ್ಕೆ ಒಂದು ಸತ್ಯ ಆತ್ಮ ಸಾಕ್ಷಾತ್ಕಾರ ಮಾಡಿಸುವ ಗುರಿಯನ್ನು ಇಟ್ಟುಕೊಂಡಿದ್ದಾರೆ. ಅಂದರೆ ಎಲ್ಲಿ ಅಲ್ಲಿಯೂ ಕೂಡ ಶಿವ ಭಗವಾನ್ ಉವಾಚ್ ಅಂತ ಒಂದು ಕಾಲಜ್ಞಾನದಲ್ಲಿ ಬರುತ್ತೆ. ಬ್ರಹ್ಮಕುಮಾರಿಸಲ್ಲಿ ಹೇಳ್ತಾರೆ, ಸ್ವಯಂ ಪರಮಾತ್ಮ ಕಾಲಜ್ಞಾನದಲ್ಲಿ ಈ ರೀತಿ ತಿಳಿಸ್ತಾರೆ. ಅದು ಭಗವದ್ಗೀತೆಯಲ್ಲೂ ಕೂಡ ಬಂದಿದೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂತ. ಸರ್ವಧರ್ಮಾನ್ ಪರಿತ್ಯಜ್ಯ ಅಂದಾಗ ನಮಗೆಲ್ಲರಿಗೂ ಸ್ಮೃತಿ ಬರುತ್ತೆ, ದೇಹದ ಎಲ್ಲ ಧರ್ಮಗಳು, ನಾನು ಹಿಂದೂ ನಾನು ಮುಸ್ಲಿಂ ಅನ್ನುವ ಭಾವ ಬಿಟ್ಟು ನಾವು ಒಂದಾದರೆ ಶಾಂತಿ ಬರುತ್ತೆ, ಇದು ಗೊತ್ತಾಗಿದೆ ಎಲ್ರಿಗೂ. ಆದರೆ ಇವತ್ತಿಗೂ ಅದಾಗಿಲ್ಲ, ಸಿಕ್ಕಿಲ್ಲ. ಆದರೆ ಇಷ್ಟೇ ಸೀಮಿತವಾದ ಅರ್ಥ ಇಲ್ಲ ಅನ್ನೋದನ್ನು ಕೂಡ ಅಲ್ಲಿ ಮತ್ತೆ ಹೇಳ್ತಾರೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವೃಜ ಅಂತಂದರೆ ದೇಹ ಮತ್ತು ದೇಹದ ಎಲ್ಲ ಧರ್ಮಗಳು ಅಂತಂದರೆ ನಾವೆಲ್ಲ ಜೀವಾತ್ಮರಲ್ಲಿ ಮೂರು ಶಕ್ತಿಗಳಿದೆ.
ಒಂದು ಆತ್ಮಶಕ್ತಿ ಇದೆ, ಇನ್ನೊಂದು ಸೂಕ್ಷ್ಮ ಶಕ್ತಿ ಇದೆ, ಮತ್ತೊಂದು ಸ್ಥೂಲ ಶಕ್ತಿ ಇದೆ. ನಿರಾಕಾರ ಆತ್ಮನ ಶಕ್ತಿಯೇ ಬೇರೆ, ಸೂಕ್ಷ್ಮ ಮನಸ್ಸಿನ ಶಕ್ತಿಯೇ ಬೇರೆ, ಸ್ಥೂಲ ಇಂದ್ರಿಯಗಳ ಶಕ್ತಿಯೇ ಬೇರೆ. ಹಾಗಾಗಿ ನಾವು ಯಾವುದೆಲ್ಲ ಧರ್ಮದಲ್ಲಿ ಇದ್ದೀವಿ ಅಂದರೆ, ಕಣ್ಣಿಗೆ ನೋಡುವುದೇ ಧರ್ಮ, ಕಿವಿಗೆ ಕೇಳುವುದೇ ಧರ್ಮ, ಬಾಯಿಗೆ ಮಾತನಾಡುವುದು ರುಚಿಸುವುದೇ ಧರ್ಮ, ಮೂಗಿಗೆ ಮೂಸಿಸುವುದು ಧರ್ಮ. ಹೇಗೆ ಪಂಚ ಇಂದ್ರಿಯಗಳಿಗೆ ತನ್ನದೇ ಆದ ಧರ್ಮವನ್ನು ಹೊಂದಿದೆಯೋ ಅದೇ ಥರ ಸೂಕ್ಷ್ಮ ಇಂದ್ರಿಯಗಳು ನಮ್ಮೊಳಗಡೆ ಇದೆ. ಇವು ಸ್ಥೂಲ ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳು ಸ್ಥೂಲ ಶರೀರಕ್ಕಿದ್ರೆ ಒಳಗಡೆ ಇನ್ನೊಂದು ಸೂಕ್ಷ್ಮ ಶರೀರ ಇದೆ, ಅಲ್ಲಿ ಮೂರು ಸೂಕ್ಷ್ಮ ಶಕ್ತಿಗಳಿದೆ. ಮನಸ್ಸು, ಬುದ್ಧಿ, ಸಂಸ್ಕಾರ. ಮನಸ್ಸು ಸಂಕಲ್ಪ ಮಾಡುವುದೇ ಅದರ ಧರ್ಮ, ಬುದ್ಧಿ ನಿರ್ಧರಿಸುವುದು ಅದರ ಧರ್ಮ, ಸಂಸ್ಕಾರ ಹವ್ಯಾಸಗಳನ್ನು ರೆಕಾರ್ಡ್ ಮಾಡಿಕೊಳ್ಳುವುದು, ಅಂದರೆ ಅದರಲ್ಲಿ ಸೇವ್ ಮಾಡಿಕೊಳ್ಳುವುದು ಸಂಸ್ಕಾರದ ಧರ್ಮ. ಈ ಎಲ್ಲ ಧರ್ಮಗಳಿಂದ ಅತೀತ ಆದಾಗ ಅತೀಂದ್ರಿಯ ಆಗಲಿಕ್ಕೆ ಸಾಧ್ಯ. ಇವೆಲ್ಲ ಇಂದ್ರಿಯಗಳು, ಸೂಕ್ಷ್ಮ ಇಂದ್ರಿಯಗಳು ಮನಬುದ್ಧಿ ಸಂಸ್ಕಾರ, ಸ್ಥೂಲ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳು ಸ್ಥೂಲ ಇಂದ್ರಿಯಗಳು. ಈ ಸ್ಥೂಲ ಮತ್ತು ಸೂಕ್ಷ್ಮ ಇಂದ್ರಿಯಗಳಿಗೆ ಅತೀತವಾಗಿರುವಂಥದ್ದೇ ನಿರಾಕಾರ ಆತ್ಮ. ಆ ನಿರಾಕಾರ ಆತ್ಮ ಯಾವ ಒಂದು ಎರಡೂ ಭ್ರುಕುಟಿಯ ಮಧ್ಯದಲ್ಲಿ, ಈ ಒಂದು ಭ್ರುಕುಟಿಯ ತಿಲಕ ಇಡುವ ಸ್ಥಾನದಲ್ಲಿ ಆತ್ಮ ಇದೆಯೋ, ಚೈತನ್ಯ ಜ್ಯೋತಿ ಇದೆಯೋ, ಪ್ರಾಣಶಕ್ತಿ ಇದೆಯೋ, ಆ ಒಂದು ಆತ್ಮದ ಸ್ಮೃತಿ, ಆತ್ಮದ ಸ್ಥಿತಿಯಲ್ಲಿದ್ದು ಆತ್ಮೀಯ ದೃಷ್ಟಿಯಲ್ಲಿ ಪ್ರತಿಯೊಬ್ಬರನ್ನು ನೋಡಿದರೆ ಒಳಗಡೆ ಉರಿಯುವುದು ನನ್ನದು ದೀಪ, ಅವರದು ದೀಪ. ಇದು ಚೈತನ್ಯ ಎಂದೂ ಆರದ ಅವಿನಾಶಿ ದೀಪ, ಅಮರ ದೀಪ, ಅನಾದಿ ದೀಪ. ಈ ಸಚ್ಚಿದಾನಂದ ಸ್ವರೂಪ ಆತ್ಮವನ್ನು ನಾನು ನೋಡಿಕೊಂಡು ಆತ್ಮ ಸಾಕ್ಷಾತ್ಕಾರ ಅಂತ ಕರೀತಾರೆ. ಅದನ್ನು ದರ್ಶನ ಮಾಡಿಕೊಳ್ಳೋದೇ ಆತ್ಮದರ್ಶನ ಅಂತ ಕರೆಸಿಕೊಳ್ಳುತ್ತೆ. ನಾನು ಯಾವಾಗ ನನ್ನ ಆತ್ಮದ ದರ್ಶನವನ್ನು ಮಾಡಿಕೊಳ್ಳುತ್ತೇನೆ, ನಾನು ಯಾವಾಗ ಆತ್ಮದ ಚಿಂತನೆಯಲ್ಲಿ ಬಂದು ಆತ್ಮದ ಅನುಭೂತಿಯನ್ನು ಮಾಡ್ತೇನೆ, ಆವಾಗ ನನಗೆ ಆತ್ಮೀಯ ದೃಷ್ಟಿ ಬಂದರೆ ನಾನು ಪ್ರತಿಯೊಬ್ಬರನ್ನ ಶರೀರವನ್ನು ನೋಡೋದಿಲ್ಲ, ಬರೀ ಒಳಗಿರುವ ದೀಪವನ್ನು ಮಾತ್ರ ನೋಡ್ತೇನೆ. ಪ್ರಣತಿಯನ್ನು ನೋಡೋದಿಲ್ಲ, ದೀಪವನ್ನು ನೋಡ್ತೇನೆ. ಮನೆಯನ್ನು ನೋಡೋದಿಲ್ಲ, ಮಾಲೀಕನನ್ನು ನೋಡ್ತೇನೆ. ಕಾರನ್ನು ನೋಡೋದಿಲ್ಲ, ಡ್ರೈವರನ್ನು ನೋಡ್ತೇನೆ. ಅದೇ ಥರ ಶರೀರದಲ್ಲಿ ಯಾವುದಾದರೇನು ಒಳಗಡೆ ಇರುವ ದೀಪ ಒಂದೇ ಅನ್ನುವ ಭಾವ ಬಂದಾಗ ಎಲ್ಲ ಧರ್ಮಗಳು, ದೇಹದ ಇಂದ್ರಿಯದ ಧರ್ಮಗಳು ಸರಿದು ಆತ್ಮದ ಧರ್ಮದಲ್ಲಿ ಬಂದಾಗ ಮತ್ತೆ ವಿಶ್ವದಲ್ಲಿ ಶಾಂತಿ ಹೊಂದಲಿಕ್ಕೆ ಸಾಧ್ಯ ಅಂತ ಇವತ್ತಿಗೂ ಕೂಡ ಆ ಆತ್ಮೀಯ ದೃಷ್ಟಿಯನ್ನು ಜಾಗೃತಗೊಳಿಸುವಲ್ಲಿ ಈ ಎರಡು ಸಂಸ್ಥೆಗಳು, ಶರಣರ ತತ್ವ ಇರ್ಬೋದು, ವಿವೇಕಾನಂದರ ವಿಚಾರಧಾರೆ ಇರ್ಬೋದು, ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಆತ್ಮಜ್ಞಾನ ಇರಬಹುದು, ಈ ಎಲ್ಲ ಚಿಂತನೆಗಳು ಕೂಡ ಒಂದೇ ಆಗಿರೋದ್ರಿಂದ ನಾವು ಆದಷ್ಟು ಈ ಆತ್ಮದ ಸ್ಮೃತಿಯಲ್ಲಿ ಬರೋಣ, ಆತ್ಮ ಜಾಗೃತಿಯನ್ನು ಮಾಡಿಕೊಳ್ಳೋದೇ ನಿಜವಾದ ವಿವೇಕ ದರ್ಶನ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿವೇಕ ದರ್ಶನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.